ಇಲ್ಲಿ ನಮ್ಮ ನರಗುಂದ ಟೌನ್ ಒಳಗೆ ನರಗುಂದ ಟೌನ್ ಒಳಗೆ ಇದು ಹುಬ್ಳಿ ಸೋಲಾಪುರ ರೋಡ್ ಒಳಗೆ ಒಂದು ಟ್ರಕ್ ಬಂದೈತೆ ಟ್ರಕ್ ಅದ ಸ್ಟೇರಿಂಗ್ನ್ಯಾಗ ಹಾವು ಬಂದೈತೆ ಅಂತೇಳಿ ಕೈ ಮಾಡಿ ಅಂತೇಳಿ ಅವರು ನಮ್ಮ ಶಾಂತು ಅಂತೇಳಿ ಶಾಂತು ಅಂತ ಹೇಳಿದ್ನಿ. ಅಲ್ಲಿಂದ ಇವರು ಗಾಡಿ ಬೇಕು ಸ್ಟೇರಿಂಗ್ನ್ಯಾಗ ಐತೆ ಅಂತಾರ, ಎಲ್ಲಿ ಐತಿ ರೂಮ್ಸ್ಗ. ಹಂಗ ನಂದೊಂದು ಯೂಟ್ಯೂಬ್ ಚಾನಲ್ SNAKE BUDDA NARGUND ಅಂತೇಳಿ, ಅದನ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಕೊಡ್ರಿ. ಬರ್ರಿ. ಹ್ಮ್ ಇಲ್ಲಿ ನಮ್ಮ ಶಾಂತವ್ರು ಇವ್ರು ರೆಡಿಮ್ ಕಟಿಂಗ್ ಅಗದಿ ನರಗುಂದ ತಾಲೂಕೊಳಗೆ ಎಕ್ಸ್ಪರ್ಟ್ ಇವ್ರು. ಇವ್ರು ನಮ್ಮ ಫ್ರೆಂಡುನು ಹೌದು. ಇಲ್ಲಿ ನಮ್ಮ ಕಾರಗಡಿ ಹತ್ರ ಬಂದದ್ದು. ಇದು ಯಾವುದದು ಎ ಎನಿಕಾ ಅಂಥೇಳಿ ಇವ್ರು ರೆಡಿಮ್ ಕಟಿಂಗ್ ಐತಿ, ಯೂನಿ ಯೂನಿಕಾ ಯೂನಿಕಾ ಅಂಥೇಳಿ ಇವ್ರು ಅಗದಿ ಭಾಳ ಫೇಮಸ್ ಇದಕ್ಕೆ. ಇವ್ರು ಶಂಕನಗುಡಿ ಮನೆ ಕಡೆ. ಇಲ್ಲಿ ಅದ್ರದ್ದು ಸ್ನೇಕ್ ಇದರ್ಲಿಂದ ನಮ್ಮ ಗಾಳಿಯವ್ರ ಕಡೆ ಪ್ರಿಂಟ್ ಹಾಕಿದ್ನೆ. ಅಗದಿ ಇವ್ರದ್ದು ನೀಟ್ನೆಸ್ ಕೆಲಸ ರೆಡಿಮಿ ಒಳಗೆ. ಇದನ್ನ ಹಾಕ್ಸಾಕತ್ತೇನೆ ನಾನು, SNAKE BUDDA NARGUND ಅಂತೇಳಿ. ಇಲ್ಲೆಲ್ಲರೂ ಜನರ ಅಪೇಕ್ಷೆ ಮೇರೆಗೆ ರೀ ಸರ್ ಇದೆಲ್ಲ.